ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹಾಗೂ ಜ್ಞಾನ ವಿಕಾಸ ಸಂಸ್ಥೆ ಇವರ ಸಹಯೋಗದಲ್ಲಿ ರೆಡ್ಡರ ಪತ್ತಿನ ಸಹಕಾರಿ ಬ್ಯಾಂಕಿನ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿಯನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಮಹಿಳೆಯರು ಹುಟ್ಟಿದ ಮತ್ತು ಮೆಟ್ಟಿದ ಎರಡು ಮನೆಗಳನ್ನು ಬೆಳಗುವ ನಂದಾದೀಪವಿದ್ದಂತೆ. ಮನೆಯ ಜೊತೆಗೆ ಸಮಾಜದ, ದೇಶದ ಅಭಿವೃದ್ಧಿಗೂ ಕಂಕಣಬದ್ಧರಾಗಿ ಕೆಲಸ ಮಾಡಬೇಕು ಎಂದರು.
ತಮಸೋ ಮಾ ಅಮೃತಂಗಮಯ. ಓಂ ಶಾಂತಿ. ಜೋರಾದ ಚಪ್ಪಾಳೆ ಮೂಲಕ. ಕಾರ್ಯಕ್ರಮ ನಡೀತಾ ಇದೆ.
ಏನಾಗ್ತಿದೆ ಅಂದ್ರೆ ಇವತ್ತು ಹೆಣ್ಣು ಸಂಸಾರದ ಕಣ್ಣು. ಹೆಣ್ಣು ಇಲ್ಲಂದಿದ್ರೆ, ತಾಯಿ ಇಲ್ಲದಿದ್ರೆ ಯಾವುದೇ ಇವತ್ತು ಪ್ರಪಂಚನೇ ಬೆಳೆಯಕ್ಕೆ ಸಾಧ್ಯ ಆಗ್ತಿಲ್ಲ. ಧರ್ಮಸ್ಥಳ ಟ್ರಸ್ಟ್ ವತಿಯಿಂದ ಆಗ್ತಕ್ಕಂಥದ್ದು, ಧರ್ಮಸ್ಥಳ ಟ್ರಸ್ಟಿಂದ ಆಗ್ತಕ್ಕಂಥ ಸಾಧನೆ ಇದು ಸಣ್ಣದಲ್ಲ. ಸುಮಾರು ಆರು ಲಕ್ಷ ಸಂಘಗಳನ್ನು ಕಟ್ಟಿ ಐವತ್ತೈದು ಲಕ್ಷ ಸದಸ್ಯತ್ವಗಳನ್ನು ಹೊಂದಿರತಕ್ಕಂಥದ್ದು. ಎಲ್ಲ ಮಹಿಳೆಯರಿಗೆ ರಾಜ್ಯದಲ್ಲಿ ಏಳು ಬ್ಯಾಂಕ್ಗಳಿಂದ ಮೂರು ಲಕ್ಷದಿಂದ ಐದು ಲಕ್ಷದವರೆಗೆ ಸಾಲ ಸಿಗ್ತಕ್ಕಂಥ ಸಾಧನೆ ಇದು ಸಣ್ಣ ಸಾಧನೆ ಅಲ್ಲ. ಇಂಥ ಒಂದು ಸಾಧನೆ ಮಾಡಿ ರಾಜ್ಯದಲ್ಲಿ ಐವತ್ತೈದು ಲಕ್ಷ ಸದಸ್ಯತ್ವ ಹೊಂದಿ ಇವರಿಗೆಲ್ಲರಿಗೂ ಎಲ್ಲ ಅವಕಾಶಗಳನ್ನು ಕೊಡ್ತಕ್ಕಂಥ ಸಾಧನೆ ಯಾರಾದ್ರೂ ಮಾಡಿದ್ರ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರು ಅಂತಕ್ಕಂಥ ಮಾತನ್ನು ನಾವು ಯಾರು ಹೇಳಬೇಕಾಗುತ್ತೆ. ದೇಶದಲ್ಲಿ ಅನೇಕ ಸಂಸ್ಥೆಗಳು ಇರಬಹುದು, ಆದರೆ ಇಂಥ ಒಂದು ದೊಡ್ಡ ಸಾಹಸವನ್ನ ಮಾಡಿದಂಥ ಸಾಧನೆ ನಮ್ಮ ಧರ್ಮಸ್ಥಳ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರಿಗೆ ಇದೆ ಅಂತಕ್ಕಂಥದ್ದನ್ನ ನಾವು ಹೇಳಬೇಕಾಗತ್ತೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಮೋಹನ್ ನಾಯಕ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ಡಾಕ್ಟರ್ ಶಶಿಕಲಾ ಭೋವಿ, ಅಯ್ಯಪ್ಪ ಮಾಳೂರು, ಗೋವಿಂದ ನಾಯಕ್, ಮಹಮ್ಮದ್ ರಫಿ, ಗಿರಿಮಲ್ಲನ್ ಗೌಡ, ಹುಲ್ಲೇಶ ಸಾಹುಕಾರ, ಮುದುಕಪ್ಪ ನಾಯಕ್, ನಾಗರತ್ನ ಗುತ್ತೇದಾರ, ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ತಾಲೂಕಿನ ಎಲ್ಲಾ ಸಿಬ್ಬಂದಿ ವರ್ಗದವರು, ಸ್ವಸಹಾಯ ಸಂಘದ ಮಹಿಳೆಯರು ಉಪಸ್ಥಿತರಿದ್ದರು.